ಒಳ್ಳೆ ವೀಡಿಯೋಸ್ಗಳಾಗ್ತೀನಿ, ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ ಅಂತ ತುಂಬ ಜನ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರ. ಆ್ಯಂಡ್ ತುಂಬ ಜನ ಆ ಒಂದು ಯೋಚನೆಯಲ್ಲಿ ಇರ್ತೀರ. ಅವರು ಈ ಒಂದು ವಿಡಿಯೋನ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ನೋಡಿ, ಆಯಿತಾ? ಸೊ ನಿಮಗೋಸ್ಕರ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ಮಿಸ್ ಮಾಡ್ಕೋಬೇಡಿ, ಕೊನೆ ತನಕ ನೋಡಿ. ನೋಡಿ ಗೈಸ್, ಮೊದಲನೇದಾಗಿ ಇಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿರೋರ ಸಂಖ್ಯೆ ಇವಾಗ ನೈಂಟಿ ಪರ್ಸೆಂಟ್ ಅಂತ ಅನ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ಜನ ಎಲ್ಲರ ಹತ್ರನೂ ಕೂಡ ಯೂಟ್ಯೂಬ್ ಚಾನಲ್ ಇದೆ. ನೋಡಿದವ್ರಿಗೆಲ್ಲ ಮಾಡಬೇಕು ಅಂತ ಅನಿಸಿದೆ. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ ನಮಗೇನೋ ಒಂದು ಮಾಡೋದ್ರಿಂದ ನಮಗೇನೋ ಒಂದು ಅಷ್ಟು ದುಡ್ಡು ಸಿಗುತ್ತೆ ಅಂತಂದರೆ ಸೊ ಯಾರಿಗಿಷ್ಟ ಇಲ್ಲ? ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಯಾರೋ ಒಂದಷ್ಟು ಜನ ಚೆನ್ನಾಗಿ ಮಾತಾಡಿಸ್ತಾರೆ, ನಿಮಗೊಂದು ಒಳ್ಳೆ ಹೆಸರು ಸಿಗುತ್ತೆ, ನೀವು ಫೇಮಸ್ ಆಗ್ತೀರಾ ಅಂತಂದರೆ ಯಾರಿಗಿಷ್ಟ ಇಲ್ಲ? ಯಾರಿಗೂ ಇಷ್ಟ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲರೂ ಕೂಡ ಮಾಡಬೇಕು ಅಂತಲೇ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಯೂಟ್ಯೂಬ್ಗೆ ಬಂದಿರ್ತಾರೆ, ಆಯಿತಾ? ಸೊ ಇಲ್ಲಿ ಪ್ರತಿಯೊಬ್ಬರು ಕೂಡ ವೀಡಿಯೋಸ್ಗಳು ಹಾಕ್ತಾ ಇರ್ತಾರೆ, ಎಲ್ರಿಗೂ ಫೇಮಸ್ ಆಗಬೇಕು ಅಂತ ಆಸೆ. ಅದರಲ್ಲಿ ಕ್ಲಿಕ್ ಆಗೋರು ಕೆಲವರು ಮಾತ್ರ. ಹಂಗಂದ ತಕ್ಷಣ ಕ್ಲಿಕ್ ಆದವರೇ ಗ್ರೇಟು, ಕ್ಲಿಕ್ ಆಗದವರು ಗ್ರೇಟ್ ಅಲ್ಲ ಅಂತಲ್ಲ ನಾನು ಹೇಳ್ತಾ ಇಲ್ಲ, ಆಯಿತಾ? ಕ್ಲಿಕ್ ಆಗದವರು ಕೂಡ ಗ್ರೇಟೆ. ಯಾಕೆ ಅಂತಂದರೆ ನಿಮಗೆ ಒಂದಲ್ಲ ಒಂದು ದಿನ ನಿಮಗೆ ಟೈಮ್ ಬರುತ್ತೆ, ಟೈಮ್ ಬರುತ್ತೆ, ನಮಗೂ ಟೈಮ್ ಬರುತ್ತೆ ಅಂತ ಹಾಡು ಕೇಳಿಲ್ವಾ? ಹಾಡು ಕೇಳೋದಲ್ಲ, ಇರೋ ಫ್ಯಾಕ್ಟೇ ಅದು, ಆಯಿತಾ? ಯಾರು ಊಟದಾಗಲೇ ಎಲ್ಲನೂ ಏನು ಕಲ್ತ್ಕೊಂಡು ಬಂದಿರಲ್ಲ. ಹಾಗೆ ನೀವು ಯಾರೇ ಒಬ್ಬರು ದೊಡ್ಡ ಯೂಟ್ಯೂಬರ್ ಇವತ್ತಾಗಿದ್ದಾರೆ ಅಂತಂದರೆ ಅವರ ಒಂದು ಸ್ಟಾರ್ಟಿಂಗ್ ವೀಡಿಯೋಸ್ಗಳು ನೀವು ನೋಡಿದ್ರೆ ಅವರು ಕಷ್ಟಪಟ್ಕೊಂಡೇ ವೀಡಿಯೋಸ್ಗಳು ಮಾಡಿರ್ತಾರೆ, ಅವರು ಏನೇನೋ ಅನುಭವಿಸಿರ್ತಾರೆ, ಏನೇನೋ ಪ್ರಾಬ್ಲಮ್ಸ್ಗಳು, ಕಾಂಟ್ರವರ್ಸಿಗಳು, ಆಮೇಲೆ ಅವ್ರ ಇವ್ರ ಕೈಲಿ ಏನೇನೋ ಅನ್ನಿಸ್ಕೊಂಡು ನೆಗೆಟಿವ್ ಕಮೆಂಟ್ಸ್ಗಳು ಇವೆಲ್ಲ ಬಂದಿರ್ತವೆ ಅವ್ರಿಗೆ, ಅಲ್ವಾ? ಸೊ ನೀವೆಲ್ಲ ಅರ್ಥ ಮಾಡ್ಕೋಬೋದು ಅವರು ಎಷ್ಟು ವರ್ಷ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ, ಆಯಿತಾ? ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಿಮಗೆ ರೊನಾಲ್ಡ್ ರೊನಾಲ್ಡೋ ಅವ್ರನ್ನ ಕೊಡ್ತೀನಿ ನಾನು ನಿಮಗೆ, ಆಯಿತಾ? ಅವ್ರ ಚಾನಲ್ ಕ್ರಿಯೇಟ್ ಮಾಡೋ ತಕ್ಷಣ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಅಂತಂದರು ಎಲ್ಲ, ಆದರೆ ಅವ್ರು ಏನು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಯಾರೂ ಮಾತಾಡಲಿಲ್ಲ. ಅವ್ರ ಹಾರ್ಡ್ ವರ್ಕಿಂದ ತಾನೇ ಅವ್ರ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಅಷ್ಟು ಸೆಕೆಂಡ್ಗೆ, ಅಷ್ಟು ದಿನಕ್ಕೆ ಒಂದೇ ದಿನದಲ್ಲಿ ಅಷ್ಟು ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದು. ಸುಮ್ಮನೆ ಬಂದ್ಬಿಟ್ರ? ಈಗ ಅವ್ರು ಫುಟ್ಬಾಲ್ ಪ್ಲೇಯರ್ ಆಗಿಲ್ಲ, ನಾರ್ಮಲ್ ವ್ಯಕ್ತಿ ಆಗಿತ್ತು ಅಂತಂದರೆ ಅವ್ರು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಮಾಡಿತ್ತು ಅಂತಂದರೆ ಒಂದು ಸಬ್ಸ್ಕ್ರೈಬರ್ಸ್ ಮಾಡೋದು ಕಷ್ಟ ಆಗ್ತಿತ್ತು ತಾನೇ. ಅದನ್ನೇ ನಾವು ಹೇಳೋದು, ಹಾರ್ಡ್ ವರ್ಕ್ ನಾವು ತುಂಬ ವರ್ಷಗಳು ಮಾಡಿರಬೇಕು, ಅದಾದಮೇಲೆ ನಮಗೆ ಪ್ರತಿಫಲ ಸಿಗೋದು. ಇಲ್ಲಿವರೆಗೂ ನಾನು ಮೂರುವರೆ ಸಾವಿರ ವೀಡಿಯೋಸ್ ಹಾಕಿದ್ದೀನಿ, ಸುಮ್ಮನೆ ತಲೆಕೆಟ್ಟೇನು ವೀಡಿಯೋಸ್ಗಳು ಮಾಡಿಲ್ಲ. ಅಲ್ಲಿ ಅಷ್ಟು ವೀಡಿಯೋಸ್ ಹಾಕಿರೋದಕ್ಕೆ ಇವತ್ತು ನನ್ನ ಚಾನಲಲ್ಲಿ ಮೂರುವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರೋದು. ನಾನು ಒಂದು ಎರಡು ಮೂರು ವೀಡಿಯೋ ಹಾಕ್ಬಿಟ್ಟು ಸುಮ್ಮನೆ ಇದ್ದಿದ್ದರೆ ಏನಾಗ್ತಿತ್ತು? ಅಮ್ಮಮ್ಮ ಅಂತಂದರೆ ಯಾವುದೋ ಒಂದು ವೀಡಿಯೋ ವೈರಲ್ ಆಗಿ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಬಂದ್ಬಿಡ್ತಿದ್ರು ನನಗೆ ತಾನೇ. ಸೊ ಹಾಗಾಗಿ ನಾವು ಯಾವುದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ನಾವು ನಾವು ಮುಂದೆ ಏನಾಗಬೇಕು, ಮತ್ತು ನಾವು ಬೇಗ ಬೆಳಿಬೇಕು. ಅವ್ರು ಮುಂದಕ್ಕೆ ಹೊಂಟೋದ್ರು, ನಾನು ಹಿಂದೆ ಉಳ್ಕೊಬಿಟ್ಟೆ, ಅವ್ರ ಜೊತೆನೇ ನಾನು ಶುರು ಮಾಡಿದ್ದು, ಬಟ್ ಅವ್ರು ಮಾತ್ರ ಗ್ರೇಟ್ ಇದ್ದಾರೆ, ಅವ್ರನ್ನ ಮಾತ್ರ ಜನ ಗುರುತಿಸ್ತಾರೆ, ಅವ್ರನ್ನ ಮಾತ್ರ ಮಾತಾಡಿಸ್ತಾರೆ, ಅವ್ರು ಮಾತ್ರ ಚೆನ್ನಾಗಿ ಅವ್ರು ದುಡ್ಡು ಮಾಡ್ತವ್ರೆ, ನಾನು ದುಡ್ಡು ಮಾಡ್ತಾಯಿಲ್ಲ. ಇದನ್ನೆಲ್ಲ ತಲೆಯಿಂದ ಯೋಚನೆಯಿಂದ ತೆಗೆದಾಕಿ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಎಕ್ಸಾಮಲ್ಲಿ ಪಾಸ್ ಆದ್ರೆ ಫೇಲ್ ಆದ್ರೆ ಅವೆರಡೂ ಕೂಡ ಇಂಪಾರ್ಟೆಂಟ್ ಅಲ್ಲ ನನಗನ್ಸೋ ಪ್ರಕಾರ. ನನ್ನ ಲೈಫಲ್ಲಿ ನಾನು ಹೇಳ್ತಾ ಇದ್ದೀನಿ, ಆಯಿತಾ? ಬೇರೆಯವ್ರ ಲೈಫಲ್ಲಿ ಅದೇ ಮಿರಾಕಲ್ ಆಗಿರ್ಬೋದು, ನನಗೆ ಗೊತ್ತಿಲ್ಲಪ್ಪ.
ಆಯಿತಾ? ಬಟ್ ನನ್ನ ಲೈಫಲ್ಲಿ ನಾನು ಹೇಳ್ತಾ ಇದ್ದೀನಿ, ಪಾಸು ಫೇಲ್ ನನಗೆ ಮ್ಯಾಟ್ರ್ ಆಗಲ್ಲ, ಆಯಿತಾ? ಪಾಸು ಫೇಲ್ <laughs> ಪಾಸು ಫೇಲ್ ಅಂತ ಯಾಕಂತೀನಿ ಒಂದೊಂದ್ಸಲ ಅಂದರೆ ಅದು ನಮ್ಮ ಸ್ಲ್ಯಾಂಗು, ಆಯಿತಾ? ಅದು ನಾವು ಲೋಕಲ್ ಆಗಿರ್ತೀವಿ, ಲೋಕಲಾಗಿ ಮಾತಾಡ್ತೀವಿ, ಆಯಿತಾ? ಕೆಲವರು ಅದನ್ನೂ ಕಾಲು ಎಳಿತಾರೆ, ಗುರು ಇವನಿಗೆ ಫೇಲ್ ಅನ್ನೋಕ್ಕೆ ಬರಲ್ಲ, ಅದನ್ನಕ್ಕೆ ಬರಲ್ಲ, ಇದನ್ನಕ್ಕೆ ಬರಲ್ಲ, ಅದನ್ನಕ್ಕೆ ಬರದೇ ಇದ್ದರೆ ನಾನು ಓದೋಕ್ಕೆ ಹೋಯ್ತಿರ್ಲಿಲ್ಲ, ಆಯಿತಾ? ಸೊ ಪಾಸು ಫೇಲು ನಮ್ಗೆ ಯಾವುದೂ ಕೂಡ ಮ್ಯಾಟ್ರ್ ಆಗೋದಿಲ್ಲ ಲೈಫಲ್ಲಿ, ಆಯಿತಾ? So at the end of the day ನಾವು ಏನು ಮಾಡ್ತೀವಿ ಅನ್ನೋದೇ ಮ್ಯಾಟ್ರ್ ಆಗುತ್ತೆ. ಸೊ ಹಾಗಾಗಿ ಈ ಇದನ್ನೆಲ್ಲ ನಾವು ಏನಂತೀರ, ನಾವು ಯೋಚನೆ ಮಾಡೋದು, ನಾವು ಹಂಗಾಗಬೇಕಿತ್ತು ಹಿಂಗಾಗಬೇಕಿತ್ತು, ಏನು ಯೋಚನೆ ಮಾಡಬೇಡಿ, ಆಯಿತಾ? ಸೊ ಒಂದು ಸಣ್ಣ ಗೋಲ್ ಇಟ್ಕೊಳ್ಳಿ, ಇದಾಗಬೇಕು ನಾನು ಅಷ್ಟೇ. ಅದಕ್ಕೆ ನೀವು ಏನು ಮಾಡ್ಬೋದು ಅದನ್ನು ಮಾಡಿ. ಅದಕ್ಕಿಂತ ನೀವು ಜಾಸ್ತಿ ನೀವು ದಿನಗಳು ಕಳೀತಾ ಇದೆ, ನಾನು ಅಂದ್ಕೊಂಡಿದ್ದು ಆಗ್ತಾಯಿಲ್ಲ, ಆಗೋದಿಲ್ಲ. ನೀವು ಅಂದ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊಂಡು ಕುಟ್ ಕುತ್ಕೊಂಡಿತ್ತು ಅಂತಂದರೆ ಅದೇ ನಿಮಗೆ ಸ್ಟ್ರೆಸ್ಸು, ಅದೇ ನಿಮ್ಮ ಲೈಫ್ ಹಾಳು ಮಾಡ್ತಾ ಇರುತ್ತೆ, ಅದೇ ನಿಮ್ಮನ್ನು ಕೂದಲು ಉದುರಿಸ್ತಾ ಇರುತ್ತೆ ನಿಮ್ಮ ತಲೆಯಿಂದ, ಆಯಿತಾ? ಎಷ್ಟೊಂದು ಜನ ನಾವು ಯೋಚನೆ ಮಾಡೇ ಮಾಡಿ ಎಷ್ಟೊಂದು ಕೂದಲು ಉದುರೋ ಉದುರೋಗಿರುತ್ತೆ ಅಲ್ವಾ? ಸೊ ಅದು ಬರೀ ಕೆಲವ್ರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಅದೇ ಪ್ರಾಬ್ಲಮ್, ನನ್ನೂ ಸೇರಿಸೆ, ಆಯಿತಾ? ಸೊ ನಾವು ಯಾವತ್ತು ಯೋಚನೆ ಮಾಡೋದನ್ನು ನಿಲ್ಲಿಸ್ತೀವೋ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ನೀವು ನಂಬ್ತಿರೋ ಬಿಡ್ತಿರೋ, ನಾನು ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಲೇಟಾಗಿ ಮಲ್ಕೋತಾ ಇದ್ದೆ. ಅಂದರೆ ಒಂಥರ ನನಗೆ ಒಂಥರ ನಿದ್ದೆ ಮಾಡೋ ಟೈಮಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತ ನಾನು ಹನ್ನೆರಡು ಗಂಟೆ ಒಂದು ಗಂಟೆ ಅಲ್ಲಿ ತನಕ ಏನಾದ್ರು ಒಂದು ಮಾಡ್ತಾರೋ, ವೀಡಿಯೋ ಎಡಿಟೋ ಅಥವಾ ವೀಡಿಯೋ ಶೂಟೋ ಅಥವಾ ಕವರ್ ಸಾಂಗು ಏನೋ ಒಂದು ಮಾಡ್ತಾರೋ ನೀ. ಈಗ ಅವೆಲ್ಲ ಇಲ್ಲ, ಶಿಸ್ತು. ಹತ್ತು ಗಂಟೆ ಒಳಗೆ ನಾನು ಬೆಡ್ಡಲ್ಲಿ ಇರಬೇಕು ಅಂದರೆ ಬೆಡ್ಡಲ್ಲಿ ಮಲಗಿರ್ತೀನಿ, ನಿದ್ದೆ ಬರದೇ ಆದರೂ ಬೆಡ್ಡಲ್ಲೇ ಇರ್ತೀನಿ, ಆಯಿತಾ? ಫೋನು ಗೀನು ಇವಾಗ ನಾನು ಜಾಸ್ತಿ ಯೂಸೇ ಮಾಡಲ್ಲ ನೈಟ್ ಟೈಮು, ಸುಮ್ಮ ಬಿಟ್ಬಿಟ್ಟಿದ್ದೀನಿ. ಸಿಕ್ಸ್ ಅವರ್ಸ್ ನಿದ್ದೆ ಮಾಡಬೇಕು ಒಂದು ವ್ಯಕ್ತಿ, ಅದು ನಾವು ಮಾಡ್ತಾನೆ ಇರಲಿಲ್ಲ ಅಷ್ಟು ದಿನದಿಂದ. ಈಗ ನಾನು ಅದನ್ನು ಮಾಡ್ತಾಯಿದ್ದೀನಿ. ಅದು ನೈಟ್ ಏನಾದರೂ ಇನ್ ಕೇಸ್ ಲೇಟ್ ಆಯಿತಾ, ಏನೋ ಒಂದಷ್ಟು ಟೆಕ್ಸ್ಟು ಕಮೆಂಟ್ಸು ಗಿಮೆಂಟ್ಸು ಅವು ಇವು ಮಾಡ್ತಾ ಏನಾದ್ರು ಲೇಟ್ ಆಯಿತಾ, ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತಾ ಮ್ಯಾಕ್ಸಿಮಮ್, ಅವಾಗ ನಾನು ಏನು ಮಾಡ್ತೀನಿ, ಬೆಳಗ್ಗೆ ಲೇಟಾಗಿ ಎದ್ದೊಳ್ತೀನಿ ಸ್ವಲ್ಪ. ಸೊ ನನ್ನ ರೋಟೀನ್ ಏನಿದೆ, ನನ್ನ ಹೆಲ್ತ್ ಏನಿದೆ, ಅದನ್ನು ನಾವು ನೋಡ್ಕೋಬೇಕು ಫಸ್ಟ್ ಆಫ್ ಆಲ್, ಆಯಿತಾ? ಸೊ ಈಗ ನಾವು ಏನು ನೈಟೆಲ್ಲ ಏನು ಮಾಡ್ಬಿಡ್ತೀವಿ ಅಮ್ಮಮ್ಮ ಅಂತಂದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಏನು ಮಾಡ್ಬಿಡ್ತೀವಿ, ಅವ್ರು ಇವರು ಚಾಟ್ ಮಾಡ್ಬೋದು ಅಥವಾ ಅದು ಇದು ವೀಡಿಯೋಸ್ಗಳು ನೋಡ್ಬೋದು, ಇನ್ನೊಂದು ಮಾಡ್ಬೋದು. ನಾವು ಹೆಲ್ತ್ ಇಶ್ಯೂಸ್ಗಳನ್ನ ನಾವು ನೋಡಿದ್ರೆ ಎಷ್ಟೊಂದು ಜನ ಲೈಫ್ ಕಳ್ಕೊಳ್ತಾ ಇರೋದೇ ಹೆಲ್ತಿಂದ, ಆಯಿತಾ? ಸೊ ಹಾಗಾಗಿ ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದು ನನಗೆ ಅರಿವಾಗಿದೆ, ಆಯಿತಾ? ನನ್ನ ಹೆಲ್ತೇನು ಹಾಳಾಗಿಲ್ಲ ನೋಡಿ, ಇನ್ನೂ ಹೆಂಗಿದ್ದೀನಿ ಅಣ್ಣ ಅಂದರೆ ನನ್ನ ಮೇಲೆ ನನಗಷ್ಟು ಕಾನ್ಫಿಡೆನ್ಸ್ ಇದೆ, ಅದನ್ನು ಮೇಂಟೈನ್ ಮಾಡಿದ್ದೀನಿ. ಏನು ನನಗೇನು ಅದು ಇದು ಶುಗರು ಪಗರು ಅವೆಲ್ಲ ಏನೂ ಇಲ್ಲ ಸದ್ಯಕ್ಕೆ, ಹೇಳ್ತಾ ಇದ್ದೀನಿ, ಆಯಿತಾ? ಸೊ ನಾವು ಯಾವ ಥರ ಇದು ಮಾಡ್ಕೋಬೇಕು ನಮ್ಮ ಲೈಫ್ನ ಅಂತ. ಸೊ ಹಂಗಾಗಿ ನಾವು ಜಾಸ್ತಿ ಯೋಚನೆ ಮಾಡೋದು ಅದ್ರ ಬಗ್ಗೆ ಇದ್ರ ಬಗ್ಗೆ ಇದನ್ನೆಲ್ಲ ಮಾಡೋದನ್ನು ಬಿಟ್ಬಿಡ್ಬೇಕು, ಆಯಿತಾ? ಯೂಟ್ಯೂಬ್ ಬಗ್ಗೆನೂ ಅಷ್ಟೇ, ಜಾಸ್ತಿ ಯೋಚನೆ ಮಾಡೋಕ್ಕೋಗ್ಬೇಡಿ. ನಾನು ಯಾವಾಗ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು, ಯಾವಾಗ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ನನ್ನ ಯಾವಾಗ ಜನ ಬೆಳೆಸ್ತಾರೆ, ಬೇಡ, ಅನ್ನೆಸೆಸರಿ ಥಿಂಗ್ಸ್ ಇವೆಲ್ಲ. ಏನಾಗಬೇಕು ಅದು ಆ ಟೈಮಲ್ಲಿ ಹಾಗೇ ಆಗುತ್ತೆ, ಆಯಿತಾ? ನಾನು ಅಂದ್ಕೊಂಡಿರಲ್ಲ ನನಗಿಷ್ಟು ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನನ್ನ ನೀವೆಲ್ಲ ಇಷ್ಟು ಇಷ್ಟಪಡ್ತೀರಾ ಅಂತ. ಇವತ್ತು ನನ್ನ ಇಷ್ಟಪಟ್ಟಿಲ್ವಾ ನೀವು? ಇಷ್ಟು ಸಬ್ಸ್ಕ್ರೈಬರ್ಸ್ ಆಗಿಲ್ವಾ ನನಗೆ? ನಾನೇನೇ ವೀಡಿಯೋ ಹಾಕಿದ್ರು ನೀವು ನೋಡಲ್ವಾ? ಅದು ಅದು ಇವಾಗ ಕ್ರಿಯೇಟ್ ಆಗಿಲ್ವಾ? ಅಷ್ಟೇ ಆಗುತ್ತೆ. ಬಟ್ ಕರೆಕ್ಟಾಗಿರಬೇಕು, ಕರೆಕ್ಟಾಗಿ ಕೆಲಸ ಮಾಡಬೇಕು ಅಷ್ಟೇ, ಆಯಿತಾ? ಅಷ್ಟನ್ನು ಮಾಡ್ತು ಅಂತಂದರೆ ಇನ್ನು ನಾವೇನು ಯೋಚನೆ ಮಾಡೋದು ಬೇಕಾಗಿಲ್ಲ. ಒನ್ ಮಿಲಿಯನ್ ಆಯಿತಾ ವ್ಯೂಸು, ಎಷ್ಟು ಬಂತು ದುಡ್ಡು, ಹತ್ತು ಟೆನ್ ಡಾಲರ್ ಬತ್ತಾ, ಟ್ವೆಂಟಿ ಡಾಲರ್ ಬತ್ತಾ, ಈ ತಿಂಗಳು ನನಗೆ ದುಡ್ಡು ಬರುತ್ತಾ ಬರಲ್ವಾ? ಬಿಟ್ಬಿಟ್ಟಿದ್ದೀನಿ ಇದೆಲ್ಲ. ಫಸ್ಟ್ ಇತ್ತು ತಿಂಗ್ ತಿಂಗಳು ಹಂಡ್ರೆಡ್ ಡಾಲರ್ ಹೆಂಗಾರು ಮಾಡ್ಬೇಕು ಗುರು, ಹಂಡ್ರೆಡ್ ಡಾಲರ್ ನಂಗೆ ಕಾಸು ಬೇಕು, ನಂಗೆ ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಎಲ್ರಿಗೂ ಇರುತ್ತೆ ಗೈಸ್ ಪ್ರಾಬ್ಲಮ್ಮು, ನನಗೂ ಇದೆ ಪ್ರಾಬ್ಲಮ್ಮು, ಆಯಿತಾ? ಸೊ ಎಲ್ರಿಗೂ ದುಡ್ಡಿನ ಪ್ರಾಬ್ಲಮ್ಮು, ದುಡ್ಡಿನ ಅವಶ್ಯಕತೆ ಎಲ್ರಿಗೂ ಇರುತ್ತೆ, ನನಗೂ ಇರುತ್ತೆ. ಹಂಗೆ ನಾನು ಯೋಚನೆ ಮಾಡ್ತಿದ್ದೆ. ಇವಾಗ ಅದೆಲ್ಲ ಯೋಚನೆ ಮಾಡೋಕ್ಕೆ ಹೋಗಲ್ಲ. ನನ್ನ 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 ಕೆಲಸ ಏನಪ್ಪ, ನಾನು ವೀಡಿಯೋಸ್ ಹಾಕಬೇಕು. ಲಿಮಿಟ್ಸ್ ಇಟ್ಕೊಂಡಿದ್ದೀನಿ, ಇಷ್ಟೇ ಲಿಮಿಟ್ಸ್. ಯಾರಿಗೂ ಸಿಗಲ್ಲ, ಯಾರ ಜೊತೆನೂ ಜಾಸ್ತಿ ಮಾತಾಡಲ್ಲ. ನನ್ನ ಕಂಟೆಂಟ್ಗೋಸ್ಕರ ಅವರು ಇವರು ನೋ ಚಾನ್ಸ್ ಗೈಸ್. ಇಲ್ಲೇ ಮಾಡ್ತೀನಿ, ಈ ಸರ್ಕಲಲ್ಲೇ ಮಾಡ್ತೀನಿ, ಅದೆಷ್ಟು ಬರೋದು ಬರಲಿ ದುಡ್ಡು. ಎಕ್ಸ್ಟ್ರಾ ನಾನೇನು ಸ್ಟೆಪ್ಪೇ ಇಡೋಕೆ ಹೋಗಲ್ಲ, ಹೊರಗಡೆ ಕಾಲೇ ಇಡೋಕೆ ಹೋಗಲ್ಲ. ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತೀನಿ ಕಾಲು. ನಂಗೆ ಗೊತ್ತು ಯಾವ ಝೋನಲ್ಲಿ ಇಡಬೇಕು, ಯಾವಾಗ ಇಡಬೇಕು, ಹೆಂಗೆ ಇಡಬೇಕು, ಅದೆಲ್ಲ ಇಟ್ಟು ಇದ್ದೀನಿ, ಅದು ಯಾರಿಗೂ ಗೊತ್ತೂ ಇಲ್ಲ, ಆಯಿತಾ? ಬಟ್ ನಾವು ನಮ್ಮ ಒಂದು ಕ್ಯಾರೆಕ್ಟ್ರು ಮತ್ತು ಎಲ್ಲನೂ ಮೈಂಡಲ್ಲಿ ಇಟ್ಕೊಂಡು ನಾನು ಏನು ವೀಡಿಯೋಸ್ಗಳು ಮಾಡಬೇಕು, ನನಗೆ ಎಷ್ಟು ಸರ್ಕಲ್ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಹಾಳು ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ನನ್ನ ಹೆಸರನ್ನ, ಆಯಿತಾ? ಎಷ್ಟೊಂದು ಜನ ಏನು ನಾನೇನು ಮಾಡಿಲ್ಲ ಅಂದರೂ ಇದು ಮಾಡೋಣ ಅದು ಮಾಡೋಣ ಅಂತ ಏನೇನೋ ಮಾಡ್ತಾಯಿದ್ರು, ಅದೆಲ್ಲ ಕ್ಯಾಶುವಲಾಗಿ ನಡೀತಾ ಇತ್ತು. ಬಟ್ ಆದರೆ ಏನೂ ವರ್ಕೌಟ್ ಆಗಲಿಲ್ಲ ಅವ್ರಿಗೆ, ಆಗೋದು ಇಲ್ಲ, ಆಗೋಕ್ಕೆ ಬಿಡೋದು ಇಲ್ಲ. ನಾನು ಮಾಡಿದ್ರೆ ತಾನೇ ತಪ್ಪು, ಆಗೋಕ್ಕೆ ಅಲ್ಲಿ ಬತ್ತವೆ ಬಾಯಿಗೆ ಅಲ್ಲಲ್ಲೇ ಒಂದೊಂದ್ಸಲ ಹಾಗೆ. ಸೊ ಲಿಮಿಟ್ಸ್ ಇಟ್ಕೊಂಡಿದ್ದೀನಿ. ಸೊ ನಾನು ನನ್ನ ಕೆಲಸ ಏನು ಅದನ್ನು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಬರುವಂಥ ಯೂಟ್ಯೂಬರ್ಸ್ಗಳು ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿದ್ದೀರಾ, ನಿಮಗಳಿಗೆ ನಾನು ಹೇಳೋದಿಷ್ಟೇ, ಯಾರೂ ಕೂಡ ಫ್ಯೂಚರ್ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕ್ಕೋಗ್ಬೇಡಿ. At Present ಏನಿದೆ ಅದನ್ನು ಎಂಜಾಯ್ ಮಾಡಿ ಅಷ್ಟೇ. ಇಷ್ಟು ನಾನು ನಿಮ್ಗೆ ಹೇಳ್ಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ಇವತ್ತಿಂದ ಏನೂ ಯೋಚನೆ ಮಾಡಬೇಡಿ. ವ್ಯೂಸು, ಸಬ್ಸ್ಕ್ರೈಬರ್ಸು, ಅರ್ನಿಂಗ್ಸು, ನನಗೆ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ, ನನ್ನ ಯಾರು ಗುರ್ತಿಡಿತಾ ಇಲ್ಲ, ಬೇಡ. ಯಾವಾಗ ಹಿಡಿಬೇಕು, ಯಾವಾಗ ದುಡ್ಡು ಬರಬೇಕು, ಎಲ್ಲ ಬರೋ ಟೈಮಿಗೆ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಕಾಯಿರಿ, ವೆಯ್ಟ್ ಮಾಡಿ. ನಿಮಗೆಲ್ಲ ಗೊತ್ತಿರೋಂಗೆ ಎರಡು ತಿಂಗ್ಳಿಗೆ ಒಂದು ಪೇಮೆಂಟ್ ತಗೋತಿದ್ದಿದ್ದು ನಾನು. ತಿಂಗಳಿಗೆ ಇವಾಗ ಮೂರ್ನಾಲ್ಕು ತಿಂಗ್ಳಿಗೆ ಬರೋ ದುಡ್ಡು ಒಂದೇ ತಿಂಗ್ಳಿಗೆ ಬರ್ತದೆ. ನಾನೇನು ಯೋಚನೆ ಮಾಡ್ತಾಯಿಲ್ಲ, ನನಗೆ ಇಷ್ಟು ಬಂತು ಅಂತಲೂ ನಾನೇನು ಎಗರಾಡ್ತಾ ಇಲ್ಲ, ಕುಣಿದಾಡ್ತಾ ಇಲ್ಲ, ಎಂಜಾಯ್ ಮಾಡ್ತಾ ಇಲ್ಲ. ಸಿಸ್ಟಮ್ಯಾಟಿಕ್ಕಾಗಿ ಇವತ್ತಿಗೂ ಲೈಫ್ ಮಾಡ್ತಾಯಿದ್ದೀನಿ.
ಆಯಿತಾ? ನನ್ನದೇ ಆದಂಥ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ. ಹಂಗೆ ಇದ್ದೀನಿ ಇವಾಗಲೂ. ಯಾವುದೂ ಸೆಲೆಬ್ರೇಟ್ ಮಾಡ್ತಾಯಿಲ್ಲ ನಾನು, ನಾನೇನು ಉಡಾಯಿಸ್ತಾ ಇಲ್ಲ ದುಡ್ಡನ್ನ ಎತ್ಕೊಂಡು ಹೋಗಿ. ಗೊತ್ತು ನಾನು ಹೆಂಗಿರ್ಬೇಕು, ನಾನು ಯಾವುದ್ರಲ್ಲಿ ಇದು ಮಾಡಬೇಕು ಅದನ್ನೆಲ್ಲ ಹಂಗೆ ಇದ್ದೀನಿ ಅಷ್ಟೇ. ಸೊ ಇಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಒಳ್ಳೆ ಥರ ತಗೊಳ್ಳಿ, ಒಳ್ಳೆ ಥರ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಸೊ ಇದನ್ನು ನೀವು ಬೇರೆ ಥರ ನೋಡಿದ್ರೆ ಬೇರೆ ಒಂದು ಝೋನಲ್ಲೇ ಬೇರೆ ಥರನೇ ಕಾಣುತ್ತೆ ಈ ಒಂದು ವಿಡಿಯೋ. ಏನು ಗುರು ಹಿಂಗೆಲ್ಲ ಹೇಳ್ತೀಯ ಗುರು ಅದು ಇದು ಅಂತ ಹಂಗೂ ಕಾಣುತ್ತೆ. ಸೊ ನೀವು ಹೆಂಗೆ ನೋಡ್ತೀರಾ ಅದ್ರ ಮೇಲೆ ಇಂಪಾರ್ಟ್, ಅದ್ರ ಮೇಲೆಲ್ಲ ಹೋಗುತ್ತೆ ಅಷ್ಟೇ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much guys video ನೋಡೋದಕ್ಕೆ. Love you all. ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.